ಕರ್ನಾಟಕ ರಾಜ್ಯ ಜನಪರ ಚಳುವಳಿಗಳ ಒಕ್ಕೂಟದಿಂದ ಮೇ 30ರಂದು ನಮ್ಮೆಲ್ಲರ ಹೋರಾಟದ ನಡಿಗೆ ಹಾಸನದ ಕಡೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ರೈತ ಮುಖಂಡರಾದ ಸುನಂದಾ ಜಯರಾಮ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದ ಪ್ರಜ್ವಲ್ ರೇವಣ್ಣ ರಾಜಕೀಯ ಅಧಿಕಾರಿಯನ್ನ ದುರ್ಬಳಕೆ ಮಾಡಿಕೊಂಡು ಮಹಿಳೆಯರನ್ನ ನಿರ್ಲಕ್ಷ್ಯವಾಗಿ ಲೈಂಗಿಕವಾಗಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಅವರ ಹಲವು ಬಗೆಯ ಚಿತ್ರಣವನ್ನ ವಿಡಿಯೋ ಮಾಡಿಕೊಂಡಿಟ್ಟಿದ್ದು ಇದು ಘೋರ ಅಪರಾಧವಾಗಿದೆ. ಆದ್ದರಿಂದ ಈ ಲೈಂಗಿಕ ಹಗರಣದಲ್ಲಿ ಮಹಿಳೆಯರ ಮೇಲೆ ನಡೆಸಿರುವ ಲೈಂಗಿಕ ಹಲ್ಲೆ, ಅತ್ಯಾಚಾರ ಮತ್ತು ಹಿಂಸಾಚಾರಕ್ಕೆ ಪ್ರತಿಯಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಂದು ಹಾಸನದ ಹೇಮಾವತಿ ಪ್ರತಿಮೆಯ ಬಳಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಿದ್ದು, ಜೊತೆಗೆ ಬೃಹತ್ ಬಹಿರಂಗ ಸಭೆಯನ್ನು ನಡೆಸಲಾಗುತ್ತೆ. ಆದ್ದರಿಂದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಇಡೀ ಒಂದು ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ, ಹಾಗೆ ಹೆಣ್ಣು ಮಕ್ಕಳನ್ನು ವಸ್ತುವನ್ನಾಗಿ ಇಟ್ಕೊಂಡು ಅವ್ರ ಮೇಲೆ ದಬ್ಬಾಳಿಕೆ, ಆಕ್ರಮಣವನ್ನು ಮಾಡಿ, ಅಶ್ಲೀಲ ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡಿ ಪೆನ್ ಡ್ರೈವ್ಗಳ ಮೂಲಕ ಸಂಗ್ರಹಿಸಿಟ್ಕೊಂಡಂಥ ದೊಡ್ಡ ಅಪರಾಧಿಗಳು ಇವರಾಗಿದ್ದಾರೆ. ಈ ಪ್ರಮುಖ ಆರೋಪಿಗಳ ಬಗ್ಗೆ ಸರ್ಕಾರ SITನ ತನಿಖೆಗೆ ಒಳಪಡಿಸಿದ್ರೂ ಕೂಡ ಇವತ್ತಿನವರೆಗೂ ರೇವಣ್ಣ ಅವರನ್ನು ದಸ್ತಗಿರಿ ಮಾಡಿದ್ದನ್ನು ಬಿಟ್ಟರೆ ಪ್ರಜ್ವಲ್ ರೇವಣ್ಣ ಅವರನ್ನ ಯಾವುದೇ ಕಾರಣಕ್ಕೂ ವಿದೇಶದಿಂದ ಇಲ್ಲಿಗೆ ಕರೆಸ್ತಕ್ಕಂಥ ಪ್ರಯತ್ನ ಕೈಗೂಡಲೇ ಇಲ್ಲ. ತತ್ಕ್ಷಣ ಆ ಅಪರಾಧಿಯನ್ನು ಎಳೆದು ತಂದು ಕ್ರೂರವಾದ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಇನ್ಯಾರು ಎಂದು ಹೆಣ್ಣು ಮಕ್ಕಳನ್ನ ಅವರ ಪತ್ನಿ ಅಲ್ಲದೆ ಇನ್ನೊಬ್ಬರ ಕಡೆ ಎಡ ಬಲ ಓರೆಗಣ್ಣು ಬಿಡಂಗಿಲ್ಲ. ಅಂಥದ್ದೊಂದು ಕ್ರಮ ಆದರೆ ಮಾತ್ರ ಸ್ವಚ್ಛ ಸಮಾಜವನ್ನು ನೋಡ್ಬೋದು ಅಂತ ಭಾವಿಸಿ ನಾವೆಲ್ಲರೂ ಒಂದು ಘನತೆ ವೆತ್ತ ಮಹಿಳೆಯರ ಬದುಕಿಗೆ ಪೆಟ್ಟಾಗಿದೆ, ಅಪಮಾನ ಆಗಿದೆ. ನೊಂದ ಹೆಣ್ಣು ಮಕ್ಕಳು, ಆ ಕ್ರೌರ್ಯಕ್ಕೆ ಒಳಗಾದ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಬೇಕಾಗಿದೆ, ಅವರಿಗೆ ಮಾನಸಿಕ ಭದ್ರತೆ ಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಎಲ್ಲ ಜಿಲ್ಲೆಯಿಂದ ನಮ್ಮ ಹೋರಾಟದ ನಡಿಗೆ ಹಾಸನದ ಕಡೆಗೆ ನಾವೆಲ್ಲ ಹೊರಟಿದ್ದೀವಿ. ಸಾವಿರಾರು ಜನ ಮಂಡ್ಯದಿಂದನೂ ಕೂಡ ಎಲ್ಲ ಪ್ರಗತಿಪರ ಸಂಘಟನೆಗಳಿಂದನೂ ನಾವು ಹೋಗ್ತಾ ಇದ್ದೀವಿ.
ಜನವಾದಿ ಸಂಘಟನೆಯ ದೇವಿ ಮಾತನಾಡಿ, ಸಂಸದ ಪ್ರಜ್ವಲ್ ರೇವಣ್ಣ ಅವರು ಸಹಾಯ ಕೋರಿ ಹೋದಂತ ಮಹಿಳೆಯರನ್ನ ಲೈಂಗಿಕವಾಗಿ ಬಳಸಿಕೊಂಡಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಆದರೆ ಇದುವರೆಗೂ ಅವರ ಬಂಧನವಾಗಿಲ್ಲ. ಆದ್ದರಿಂದ ಅವರನ್ನ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಎಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದಿಂದ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದರು.
ದೌರ್ಜನ್ಯದ ಪ್ರಕರಣಗಳು ಇಡೀ ಭಾರತ ದೇಶಾದ್ಯಂತ ವಿದೇಶಗಳಲ್ಲಿ ದೊಡ್ಡ ಸುದ್ದಿಯಾಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಈಗಾಗಲೇ ರಾಜ್ಯ ಸರ್ಕಾರ SITಗೆ ವಹಿಸಿದ SIT ಈ ಒಂದು ತನಿಖೆಯನ್ನು ಇನ್ನಷ್ಟು ಚುರುಕುಗೊಳಿಸಬೇಕು ಮತ್ತು ವಿದೇಶದಲ್ಲಿ ಇರ್ತಕ್ಕಂಥ ಪ್ರಜ್ವಲ್ ರೇವಣ್ಣನನ್ನು ಕರ್ನಾಟಕಕ್ಕೆ ಕರೆತಂದು ಈ ಒಂದು ತನಿಖೆಯನ್ನು ಸೀರಿಯಸ್ ಆಗಿ ನಡೆಸಬೇಕು ಅಂತೇಳಿ ಸುಮಾರು ಪ್ರಗತಿಪರ ಸಂಘಟನೆಗಳು, ಚಳುವಳಿಗಾರರು ಅಲ್ಲಿಂದ ಇಲ್ಲಿ ತನಕ ಏನು ಏಪ್ರಿಲ್ 23ನೇ ತಾರೀಕು ತನಕ ಅಲ್ಲಿಂದ ಇಲ್ಲಿ ತನಕ ನಿರಂತರವಾಗಿ ನಾವು ಹೋರಾಟಗಳನ್ನು ಮಾಡಿಸ್ತಾ ಇದ್ವಿ. ಆದರೆ ಕಾಂಗ್ರೆಸ್ಸು, JDS, BJPಯವರು ಕಿರಸೆ ಚಾಟಗಳನ್ನು ನಡೆಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅವರು ನಿಜವಾಗ್ಲೂ ಲೈಂಗಿಕ ದೌರ್ಜನ್ಯಗಳನ್ನು ಎಸೆದಂಥ ಆರೋಪಿಗಳನ್ನು ಕರೆತಂದು ತನಿಖೆಗೆ ಒಳಪಡಿಸ್ಬೇಕು ಅನ್ನುವಂಥದ್ದಲ್ಲ. ಈ ಒಂದು ಪೆನ್ ಡ್ರೈವನ್ನು ಯಾರು ಹೊರಗಡೆ ತಂದರು, ಯಾರು ತಂದಂತೆ ಅವರವರು ಇದರಲ್ಲಿ ಈ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಈ ಪಾಳ್ಯಗಾರಿ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಮನುವಾದಿ ಸಿದ್ಧಾಂತಗಳನ್ನು ತಲೆ ಒಳಗಡೆ ತುಂಬಿರ್ತಕ್ಕಂಥ ವ್ಯಕ್ತಿಗಳಿದಾರಲ್ಲ, ಇವರು ಹೆಣ್ಣು ಮಕ್ಕಳ ಲೈಂಗಿಕ ಕಿರುಕುಳ ಕೊಡೋದ್ರಿಂದ ಹಿಡಿದು ಲೈಂಗಿಕ ದೌರ್ಜನ್ಯಗಳನ್ನು ಎಸಗೋದ್ರಿಂದ ಹಿಡಿದು ಎಲ್ಲ ರೀತಿಯಲ್ಲೂ ಇವತ್ತು ಅವ್ರನ್ನ ದುರುಪಯೋಗವನ್ನು ಮಾಡ್ಕೊಂಡು ಪ್ರತಿಯೊಂದು ರಾಜಕೀಯ ದಾಳಕ್ಕೆ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದಾರೆ. ಮತ್ತು ಇದೇ ತಿಂಗಳು 30ನೇ ತಾರೀಕು ಏನು ಹಾಸನ ಚಲೋ ನಡೀತಾ ಇದೆ, ಹಾಸನ ಚಲೆಗೆ ಮಂಡ್ಯ ಜಿಲ್ಲೆಯಿಂದ 1,000ಕ್ಕೂ ಹೆಚ್ಚು ಜನ ನಾವು ಭಾಗವಹಿಸ್ತಾ ಇದ್ದೀವಿ. ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಎಲ್ಲ ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು, ಸಾಹಿತಿಗಳು, ಎಲ್ಲ ಸಂಘಟಕರು ಎಲ್ಲರೂ ಸೇರ್ಕೊಂಡಂಗೆನೆ ಈ ಘಟನೆಗಳನ್ನು ವಿರೋಧ ಮಾಡ್ತಾ ಇದ್ದೀವಿ. ತಕ್ಷಣದಲ್ಲೇ ಪ್ರಜ್ವಲ್ ರೇವಣ್ಣನ ಕರೆಸಬೇಕು, ಅವನ ತನಿಖೆಗೊಳಪಡಿಸಬೇಕು, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದು ಹೋರಾಟ ಬರೀ 30ಕ್ಕೆ ಅಲ್ಲ, ಈ ಹೋರಾಟ ಇನ್ನೂ ಮುಂದುವರಿತದೆ. ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗೋ ತನಕ ನಮ್ಮ ಹೋರಾಟಗಳನ್ನು.
ಈ ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಮುಖಂಡ ಗುರುಪ್ರಸಾದ್ ಕೆರಗೋಡು, ಸಿಐಟಿಯು ಮುಖಂಡರಾದ ಪುಟ್ಟಮಾದು, ಸಿ ಕುಮಾರಿ, ಮಹಿಳಾ ಮುನ್ನಡೆಯ ಪೂರ್ಣಿಮಾ, ಸುನೀತಾ ಸೇರಿದಂತೆ ಇತರರು ಹಾಜರಿದ್ದರು.